ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ ಎನ್ನುವ ಪುಸ್ತಕದಲ್ಲಿ ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಅಂತ ನೋಡ್ಕೊಳ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಂದ ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅವೆಲ್ಲವೂ ಕೂಡ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿಕೊಂಡ್ರೆ ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡು ಆರಂಭದಿಂದ ನೀವು ಓದಲಿಕ್ಕೆ ತಯಾರಿಯನ್ನು ಮಾಡಿಕೊಂಡ್ರೆ ನಿಮಗೆ ಓದಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ಬ್ಲಾಕ್ 1ರಲ್ಲಿ ನೀವು ಓದಬೇಕಾಗಿರುವಂಥದ್ದು ಶೇರ್ ಶಹನ ಸುಧಾರಣೆಗಳು. ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಶೇರ್ ಶಹನ ಸುಧಾರಣೆಗಳು, 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಆಧಾರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದೆ. ಅಕ್ಬರನ ನೀತಿ, ಅಕ್ಬರನ ಧಾರ್ಮಿಕ ನೀತಿ 15 ಅಂಕಕ್ಕೆ ಕೇಳಿದ್ದಾರೆ. ಔರಂಗಜೇಬಿನ ಪ್ರಮುಖ ನೀತಿಗಳು, ಧಾರ್ಮಿಕ ಆಡಳಿತಾತ್ಮಕ ಪಾತ್ರಗಳನ್ನು ಕೇಳಿದ್ದಾರೆ 10 ಅಂಕಕ್ಕೆ. ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳೇನು ಎನ್ನುವಂಥದ್ದು 15 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ 2ರಲ್ಲಿ ನೀವು ನೋಡಿದಾಗ ಮನ್ಸಬ್ದಾರಿ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದಾದ ನಂತರ ಮೊಘಲರ ಸಾಹಿತ್ಯ, ಸಾಂಸ್ಕೃತಿಕ ಸಾಹಿತ್ಯ, ಕಲೆ ಅವುಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. 10 ಅಂಕಕ್ಕೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಸೂಫಿ ಪಂಥ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 3ಕ್ಕೆ ಬಂದಾಗ ಇಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಮರಾಠರ ಆಡಳಿತ, ಶಿವಾಜಿ ಕಾಲದ ಮರಾಠರ ಆಡಳಿತ 10 ಅಂಕಕ್ಕೆ. ಆಮೇಲೆ ಬಾಲಾಜಿ ವಿಶ್ವನಾಥರವರ ಸಾಧನೆಗಳು 15 ಅಂಕಕ್ಕೆ ಕೇಳಿದ್ದಾರೆ. ಬಾಲಾಜಿ ಬಾಜಿರಾವರ ಸಾಧನೆಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಮೂರು ತುಂಬಾ ಮುಖ್ಯವಾಗಿರುವಂಥದ್ದು ಬ್ಲಾಕ್ 3ರಲ್ಲಿ. ಇನ್ನು ಬ್ಲಾಕ್ 4ಕ್ಕೆ ಬಂದಾಗ ಇಲ್ಲಿ ನೀವು ಓದಬೇಕಾಗಿರುವಂಥದ್ದು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಪುನರುಜ್ಜೀವನದ ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಆಮೇಲೆ ವುಡ್ಸ್ ವರದಿ. ಇನ್ನು ಕೆಲವೊಂದು 5 ಅಂಕದ ಪ್ರಶ್ನೆಗಳನ್ನೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದು ಪುಸ್ತಕದ ಒಳಗಿರುವಂತಹ ಕೆಲವೊಂದು ಮುಖ್ಯವಾದಂಥ ಪ್ರಶ್ನೆಗಳನ್ನು ಕಾಣ್ಬೋದು. 1857ರ ದಂಗೆಯ ಕಾರಣಗಳನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಬಂದಿದೆ, 10 ಅಂಕಕ್ಕೆ ಇರುವಂತಹ ಪ್ರಶ್ನೆಗಳು. ಆರಂಭದಲ್ಲಿ ನಾವು ನೋಡಿದರೆ ಅಲ್ಲಿ ಕೆಲವೊಂದು 5 ಅಂಕದ ಪ್ರಶ್ನೆಗಳೆಲ್ಲ ಇದೆ. ಮುಂದಿನ ವಿಡಿಯೋದಲ್ಲಿ ನಾನು ಈ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ವಿವರಿಸ್ತಾ ಆ ಎಲ್ಲ 5 ಅಂಕದ ಪ್ರಶ್ನೆಗಳಿರ್ಬೋದು, 10 ಅಂಕದ ಪ್ರಶ್ನೆಗಳನ್ನೆಲ್ಲ ಕೂಡ ವಿವರಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಹಾಗೆ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಯನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ, ನೋಡ್ಕೊಳ್ಳಿ. ಇದು 5 ಅಂಕದ ಪ್ರಶ್ನೆಗಳು, 15 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳನ್ನು ನಾನಿಲ್ಲಿ ಬರ್ಕೊಂಡಿರುವಂಥದ್ದು. ಹುಮಾಯೂನ್ ನಾಮ 5 ಅಂಕಕ್ಕೆ ಬಂದಿದೆ. ಇಬಾದತ್ ಖಾನ್ ರಜಿಯಾ, ಡೂಪ್ಲೆ, ವುಡ್ಸ್ ವರದಿ, ಇದೆಲ್ಲ ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು 15 ಅಂಕಕ್ಕೆ ಬಂದಾಗ ಶೇರ್ ಶಹನ ಸುಧಾರಣೆಯನ್ನು ವಿವರಿಸಿ, ಬಾಲಾಜಿ ವಿಶ್ವನಾಥರ ಸಾಧನೆಗಳನ್ನು ವಿವರಿಸಿ, ಅಕ್ಬರನ ರಜಪೂತ ನೀತಿಯನ್ನು ಚರ್ಚಿಸಿ, ಮೊಘಲರ ಪತನಕ್ಕೆ ಕಾರಣಗಳನ್ನು ವಿವರಿಸಿ, 19ನೆಯ ಶತಮಾನದ ಸಾಮಾಜಿಕ ಧಾರ್ಮಿಕ ಚಳುವಳಿಗಳನ್ನು ವಿವರಿಸಿ. ಇನ್ನು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಔರಂಗಜೇಬಿನ ಧಾರ್ಮಿಕ ನೀತಿಯ ಬಗ್ಗೆ, ಮೊಘಲರ ಸಾಹಿತ್ಯದ ಕೊಡುಗೆ, ಶಿವಾಜಿಯ ಕೇಂದ್ರಾಡಳಿತ ವರ್ಣಿಸಿ, ಬಾಲಾಜಿ ಬಾಜಿರಾವರ ಮಿಲಿಟರಿ ಕೊಡುಗೆ ಏನು, 1857ರ ದಂಗೆಯ ಕಾರಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದು 15 ಅಂಕದ ಪ್ರಶ್ನೆ, ಇದು 10 ಅಂಕದ ಪ್ರಶ್ನೆ, ಹಾಗೆ 5 ಅಂಕದ ಪ್ರಶ್ನೆಗಳಿದು. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಈಗಾಗಲೇ ನಾನು ಅನೇಕ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ಕೊಟ್ಟಿದ್ದೇನೆ, ಪ್ಲೇಲಿಸ್ಟಲ್ಲಿ ಕೂಡ ಇದೆ, ನೋಡಿಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಆದಷ್ಟು ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಆ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡ್ರೆ ಓದಲಿಕ್ಕೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ ಅರ್ಥಶಾಸ್ತ್ರ, ಇಕನಾಮಿಕ್ಸನ್ನು ಹೇಳಿಕೊಡಿ ಅಂತ. ನಾನು ಇಕನಾಮಿಕ್ಸ್ ವಿಷಯವನ್ನು ತಗೊಳ್ಳಿಲ್ಲ. ನಾನು ತಗೊಂಡಿರುವಂತಹ ವಿಷಯ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ವಿಷಯವನ್ನು ನಾನು ತಗೊಂಡಿರುವಂತಹದ್ದು, ಹಾಗೆ ನಾನು ಕಲ್ತಿರುವಂಥದ್ದು, ಅದರಿಂದ ಅವುಗಳನ್ನಷ್ಟೇ ಮಾಡ್ತಾ ಇರುವಂಥದ್ದು. ಇನ್ನು ಪ್ರಥಮ BA ಮತ್ತು ದ್ವಿತೀಯ BAಯಲ್ಲಿ ನೀವು ನೋಡಿದರೆ ಕನ್ನಡ ಮತ್ತು ಇಂಗ್ಲೀಷ್ ಇರುವಂಥದ್ದು. ಅದಾದ ನಂತರ ನಾನು ಅರ್ಥಶಾಸ್ತ್ರ ಆಗಲಿ ಅಥವಾ ಭೂಗೋಳಶಾಸ್ತ್ರ ಆಗಲಿ ಇದು ಯಾವುದನ್ನು ಕೂಡ ಕಲ್ತಿಲ್ಲ. ಆದ್ದರಿಂದ ಅದನ್ನು ನನಗೆ ವಿವರಿಸಲಿಕ್ಕೆ, ತಿಳಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನಾನು ಅರ್ಥಶಾಸ್ತ್ರದ ಪ್ರಥಮ ವರ್ಷ ಅರ್ಥಶಾಸ್ತ್ರ, ದ್ವಿತೀಯ BA ಅರ್ಥಶಾಸ್ತ್ರದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ವಿಡಿಯೋವನ್ನು ಮಾಡಿದ್ದೇನೆ. ಪ್ಲೇಲಿಸ್ಟಲ್ಲಿ ಕೂಡ ಇದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಗುರುತನ್ನು ಹಾಕಿ ನಿಮಗೆ ಸಹಾಯ ಆಗಲಿ ಎನ್ನುವಂಥ ದೃಷ್ಟಿಯಿಂದ ಆ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಅರ್ಥಶಾಸ್ತ್ರವನ್ನು ಹಾಗೆ ಭೂಗೋಳಶಾಸ್ತ್ರವನ್ನು ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಹಳೆಯ ವಿಡಿಯೋದಲ್ಲಿ ಇದೆ, ಅದನ್ನು ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.